ಮುದ್ದೇಬಿಹಾಳ ನಗರದಲ್ಲಿರುವ ಹಡಲಗೇರಿಯ ವಸತಿಯುಕ್ತ ಸರ್ಕಾರಿ ಪ್ರಥಮ ದರ್ಜೆ ಕಾಲೇಜು ಇದು ರಾಜ್ಯದ 10 ಪ್ರತಿಷ್ಠಿತ ವಸತಿಯುಕ್ತ ಕಾಲೇಜುಗಳಲ್ಲಿ ಒಂದಾಗಿರುವುದು ಈ ಭಾಗದ ಜನತೆಗೆ ಒಂದು ಸದಾವಕಾಶ. ಒಟ್ಟು 27 ಕೋಟಿ ರೂಪಾಯಿಗಳಲ್ಲಿ 8 ಎಕರೆ ವಿಸ್ತೀರ್ಣವಾದ ಪ್ರದೇಶದಲ್ಲಿ ನಿರ್ಮಿಸಲ್ಪಟ್ಟ ಈ ಕಾಲೇಜು ಅತ್ಯಂತ ಆಧುನಿಕ ಸೌಲಭ್ಯಗಳನ್ನು ಹೊಂದಿದ ಒಂದು ಅಪರೂಪದ ಕಾಲೇಜಾಗಿದೆ. ಈ ಕಾಲೇಜಿನ ವಿಶೇಷತೆ ಎಂದರೆ, ಈ ಕಾಲೇಜಿನಲ್ಲಿ ಕಟ್ಟಡದ ಜೊತೆಗೆ ಘನ ಕರ್ನಾಟಕ ಸರ್ಕಾರ 80 ಕೊಠಡಿಗಳ ಬಾಲಕರ ವಸತಿ ನಿಲಯವನ್ನ, 40 ಕೊಠಡಿಗಳ ಬಾಲಕಿಯರ ವಸತಿ ನಿಲಯವನ್ನ ನಿರ್ಮಿಸಿದ್ದು, ಅತ್ಯುತ್ತಮವಾದ ಒಂದು ಭೋಜನಾಲಯವನ್ನ ನಿರ್ಮಿಸಲಾಗಿದೆ. ಈ ಕಾಲೇಜಿನಲ್ಲಿ ಬಿಎ, ಬಿಎಸ್ಸಿ, ಬಿಕಾಂ ಮತ್ತು ಬಿಸಿಎ ನಾಲ್ಕು ಕೋರ್ಸುಗಳಿದ್ದು, ಪ್ರತಿ ಕೋರ್ಸ್ಗೆ ಕೇವಲ 40 ವಿದ್ಯಾರ್ಥಿಗಳಿಗೆ ಮಾತ್ರ ಪ್ರವೇಶಾತಿಗೆ ಅವಕಾಶ ಇರುತ್ತದೆ. ವಿಜಯಪುರ ಜಿಲ್ಲೆಯಲ್ಲಿಯೇ ಬಿಸಿಎ ಕೋರ್ಸನ್ನು ಹೊಂದಿದ ಪ್ರಥಮ ಸರ್ಕಾರಿ ಕಾಲೇಜು ಇದಾಗಿದೆ. ಕಾಲೇಜಿನಲ್ಲಿ ಪ್ರತಿ ಕೋರ್ಸ್ಗೆ 40 ವಿದ್ಯಾರ್ಥಿಗಳು ಇರುವುದರಿಂದ ಪ್ರತಿಯೊಬ್ಬ ವಿದ್ಯಾರ್ಥಿಯ ಕಾಳಜಿ ನಮ್ಮ ಕಾಲೇಜಿನಲ್ಲಿ ಮಾತ್ರ ಸಾಧ್ಯ. ಸ್ಮಾರ್ಟ್ ಕ್ಲಾಸ್ ರೂಮ್ಗಳು, ಅತ್ಯುತ್ತಮ ಆಡಿಟೋರಿಯಂ, ಗ್ರಂಥಾಲಯ, ವಿಜ್ಞಾನ ಪ್ರಯೋಗಾಲಯಗಳಿದ್ದು, ಉಚಿತ ವೈಫೈ ವ್ಯವಸ್ಥೆ ಇಡೀ ಕ್ಯಾಂಪಸ್ನುದ್ದಕ್ಕೂ ಲಭ್ಯವಿದೆ ಮತ್ತು ಕಾಲೇಜಿಗೆ ಸರ್ಕಾರಿ ಬಸ್ಸುಗಳ ನಿಲುಗಡೆ ಇದ್ದು, ಬಸ್ ಪಾಸ್ ವ್ಯವಸ್ಥೆ ಇರುತ್ತದೆ. ಪ್ರತಿ ಕೋರ್ಸ್ನ 40 ವಿದ್ಯಾರ್ಥಿಗಳಲ್ಲಿ ಶೇಕಡ 60ರಷ್ಟು ಪರಿಶಿಷ್ಟ ಜಾತಿ ಮತ್ತು ಪರಿಶಿಷ್ಟ ಪಂಗಡಗಳ ವಿದ್ಯಾರ್ಥಿಗಳಿಗೆ ಹಾಗೂ ಶೇಕಡ 40ರಷ್ಟು ಇತರ ಎಲ್ಲ ವರ್ಗಗಳ ವಿದ್ಯಾರ್ಥಿಗಳಿಗೂ ಪ್ರವೇಶಾತಿಗೆ ಅವಕಾಶವಿದೆ. ಪ್ರವೇಶ ಪಡೆಯುವ ವಿದ್ಯಾರ್ಥಿಗಳಿಗೆ ಆಕರ್ಷಕ ಶಿಷ್ಯವೇತನಗಳಿದ್ದು, ಪ್ರವೇಶಾತಿಯ ಸಮಯದಲ್ಲಿ ಕಟ್ಟಿದ ಫೀಸ್ ಮರಳಿ ಸರ್ಕಾರದಿಂದ ನಿಮ್ಮ ಖಾತೆಗೆ ಶಿಷ್ಯವೇತನದ ರೂಪದಲ್ಲಿ ಜಮಾ ಆಗುತ್ತದೆ. ಪ್ರವೇಶ ಪಡೆಯುವ ವಿದ್ಯಾರ್ಥಿಗಳು ಪಿಯುಸಿ ದ್ವಿತೀಯ ವರ್ಷ ಪಾಸ್ ಆಗಿರಬೇಕು, ಇಲ್ಲವೇ ತತ್ಸಮಾನ ವಿದ್ಯಾರ್ಹತೆ ಹೊಂದಿರಬೇಕು, ಇಲ್ಲವೇ ಐಟಿಐ 2 ವರ್ಷಗಳ ಕೋರ್ಸನ್ನ ಎರಡು ಭಾಷಾ ವಿಷಯಗಳೊಂದಿಗೆ ಪೂರೈಸಿದ ವಿದ್ಯಾರ್ಥಿಗಳಿಗೆ ಪ್ರವೇಶಾತಿಗೆ ಅವಕಾಶವಿದೆ. ಡಿಪ್ಲೊಮೊ ಕೋರ್ಸನ್ನ ಮುಗಿಸಿದ ಅಥವಾ ಪಿಯುಸಿ ಕಾಮರ್ಸ್ ಮುಗಿಸಿದ ವಿದ್ಯಾರ್ಥಿಗಳಿಗೆ ಬಿಸಿಎ ಕೋರ್ಸ್ಗೆ ಪ್ರವೇಶಾತಿ ನೀಡಲಾಗುವುದು. ಪ್ರತಿ ಕೋರ್ಸ್ಗೆ ಕೇವಲ 40 ಸೀಟುಗಳಿರುವುದರಿಂದ ಬೇಗನೆ ಪ್ರವೇಶಾತಿ ಪಡೆಯಲು ಪ್ರಾಂಶುಪಾಲರು ಮತ್ತು ಸಿಬ್ಬಂದಿಯವರು ತಿಳಿಸಿದ್ದಾರೆ. ಹೆಚ್ಚಿನ ಮಾಹಿತಿಗೆ ಮತ್ತು ಪ್ರವೇಶಾತಿಗಾಗಿ ಪ್ರಾಂಶುಪಾಲರಾದ ಡಾಕ್ಟರ್ ಎಸ್.ಎಲ್. ಪಾಟೀಲ್ ಅವರನ್ನ ಸಂಪರ್ಕಿಸಲು ಕೋರಲಾಗಿದೆ. ಸಂಪರ್ಕಿಸಬೇಕಾದ ಸಂಖ್ಯೆ 9480994142, 9480994142. ನಮ್ಮ ಕಾಲೇಜಿನ ವಿಳಾಸ: ವಸತಿಯುಕ್ತ ಸರ್ಕಾರಿ ಪ್ರಥಮ ದರ್ಜೆ ಕಾಲೇಜು, ಆಲಮಟ್ಟಿ ರೋಡ್, ಮದರಿ ಕಲ್ಯಾಣ ಮಂಟಪದ ಹತ್ತಿರ, ಪಲ್ಲವಿ ಪೆಟ್ರೋಲ್ ಬಂಕ್ ಹಿಂದೆ. ಹೆಚ್ಚಿನ ಮಾಹಿತಿಗಾಗಿ ಕೊಟ್ಟಿರುವ ನಂಬರ್ಗೆ ಸಂಪರ್ಕಿಸಿ.